ಈಗ ನಾನು ಮುಖ್ಯ ವಿಷಯಕ್ಕೆ ಬರ್ತೇನೆ. ಒಬ್ಬೊಬ್ಬರಿಗೆ ಒಂದೊಂದರಿಂದ ಆಘಾತ ಆಗಿರುತ್ತದೆ. ರಾಜಕೀಯ ಸರಿ ಮಾಡಿದರೆ ದೇಶ ಸರಿ ಆಗುತ್ತೆ ಅಂತ ಹೇಳ್ತಾರೆ. ಹೆಣ್ಮಕ್ಕಳಿಗೆ ಆತ್ಮವಿಶ್ವಾಸ ಕೊಟ್ಟರೆ ದೇಶಕ್ಕೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹೀಗೆ ಒಬ್ಬೊಬ್ಬರಿಗೆ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಒಳ್ಳೆಯದನಿಸಿದ್ದನ್ನು ಇದನ್ನು ಮಾಡಬೇಕು ಅಂತ ಹೇಳ್ತಾರೆ. ನಮಗೆ ಒಂದು ಲಿಮಿಟ್ ಇರ್ತದೆ. 7 ಜಿಲ್ಲೆಗಳಲ್ಲಿ ಕೆಲಸ ಮಾಡುವಾಗ ಎಲ್ಲರದ ವಿಚಾರವನ್ನು ತೆಗೆದುಕೊಂಡು ಏನೇನು ಮಾಡಲಿಕ್ಕೆ ಸಾಧ್ಯ ಇದೆ ವಿಚಾರ ಮಾಡ್ತೀವಿ. ಆದರೆ ನಮ್ಮದು ಯಾವುದೂ ಈ ಮಾನಬಿಂದುಗಳನ್ನು ದಾಟಿ ಹೋಗೋದಿಲ್ಲ. ಒಂದು ಅತ್ಯಂತ ಮಹತ್ವದ ಮಾತು ಹೇಳ್ತೀವಿ ಅಂದರೆ, ಒಟ್ಟಾರೆ ನಮ್ಮ ಗಾಡಿ ಉಲ್ಟಾ ನಡೆದದು. ಬಾಯಿನಿಂದ ಒಂದು ಮಾತಾಡ್ತೀವಿ, ನಡೆಯೋದು ಪೂರಾ ಉಲ್ಟಾ ಇದೆ. ಇನ್ನು ಉಲ್ಟಾ ನಡೆದು ಫಲ ಬೇಕಂದ್ರೆ ಹೆಂಗಾಗತ್ತೆ? ಮನೆ ಹೊಸಾದ ಕಟ್ಟಿದಾಗ ಆಕಳಿಗೆ ಮನ್ಯಾಗ ಹೋಗಿಸ್ತೀವಿ. ಅವತ್ತೇನು ಆಕಳ ಕಿಮ್ಮತ್ತೇನು, ವೈಭವ ಏನು, ಪೂಜಾ ಏನು. ಅದೇ ಆಕಳು ಮರುದಿನ ಬಂತು ಬಡಗಿ ತಗೊಂಡು ಹೋಯ್ತು. ಅಂದ್ರೆ ಎಂಥ ನಾವು ವಂಚಕರಿದ್ದೀವಿ. 50 ವರ್ಷಗಳ ಹಿಂದೆ ನಮ್ಮ ಊಟದಲ್ಲಿ 1/3 ಮೊಸರು, ಮಜ್ಜಿಗೆ, ಹಾಲು, ಬೆಣ್ಣೆ, ತುಪ್ಪ, ಕವ್ವ ಎಲ್ಲ ಇರ್ತಿತ್ತು. ಈಗ ಏನಾರ ಆದಂದ್ರೆ ಎಲ್ಲ ನಕಲಿ ಅದ, ಅಸಲಿ ಹಾಲು ಇಲ್ಲೇ ಇಲ್ಲ. ನಿಮ್ಮ ಮಕ್ಕಳಿಗೆ 3 ತಿಂಗಳು ಆಕಳ ಹಾಲು ಕುಡಿಸ್ರಿ, ಅವ್ರ ಬುದ್ಧಿ ಹೆಂಗೆ ತೇಜಾಗ್ತದ ಅಂತ ನಿಮಗೆ ಗೊತ್ತಾಗುತ್ತೆ. ಅಂದರೆ ಸಣ್ಣ ಸಣ್ಣ ತಪ್ಪುಗಳು ನಾವು ಮಾಡ್ತಾ ಇದ್ದೀವಿ. ಈಗ ಮೊಬೈಲ್ ಬಗ್ಗೆ ಟೀಚರ್ ಹೇಳಿದ್ರು, ನಾವು ಹೆಂಗೆ ಬಂದ್ ಮಾಡಬೇಕು. ದಿಲ್ಲಿಯಲ್ಲಿ ಈಗ 2 ತಿಂಗಳು ಶಿಶುವರ್ಗದಿಂದ 10ನೇ ಕ್ಲಾಸಿನ ಮಕ್ಕಳಿಗೆ ಮೊಬೈಲ್ನಲ್ಲಿ ಪಾಠ ಹೇಳ್ತಾ ಇದ್ದಾರೆ. ಇಂಥ ಸರ್ಕಾರದಿಂದ ಮೊಬೈಲ್ ಬಂದ್ ಮಾಡಿಸ್ಲಿಕ್ಕೆ ಆಗಲ್ಲ. ಮತ್ತು ಎಲ್ಲಿ ಸರ್ಕಾರ ಕಾಲಿಡ್ತದ, ನಾನು ರಾಜಕೀಯದಲ್ಲಿ ಸುಮಾರು 16-17 ವರ್ಷ ಹಿಂದೆ ಹೇಳ್ತೀನಿ, ನಮ್ಮಿಂದ ಕೆಟ್ಟದ್ದು ಮಾಡೋದಾಗ್ತದ ರಾಜಕೀಯದಿಂದ, ಒಳ್ಳೇದು ಮಾಡೋದು ಆಗಲ್ಲ. ಯಾವಾಗಾರ ಒಮ್ಮೊಮ್ಮೆ ಒಳ್ಳೇದಾಗತ್ತೆ, ಆದರೆ ಸಾಮಾನ್ಯವಾಗಿ ಕೆಟ್ಟದ್ದೇ ಆಗುತ್ತೆ. ಈಗ ಪೂಜ್ಯರು ಹೇಳಿದ ಪ್ರಜಾತಂತ್ರದಲ್ಲಿ ಯಾವುದೇ ಇದರಲ್ಲಿ ಜನರಲ್ಲಿನೇ ಎಲ್ಲಕ್ಕಿಂತ ದೊಡ್ಡ ತಾಕತ್ತಿದೆ. ಇದು ಪರಿವಾರ ಮಿಲನದ ಕಾರ್ಯಕ್ರಮ ಇದೆ. ನಮ್ಮ ನಮ್ಮ ಮನೆಗಳು ಸರಿ ಮಾಡಿಕೊಳ್ಳೋಣ. ನಮ್ಮ ಮನ್ಯಾಗ ಒಳ್ಳೆಯ ಊಟ ಹಾಕ್ತೀವಿ, ವಿಷ ಇರಲಾರ್ದ ಊಟ ಹಾಕ್ತೀವಿ, ನಮ್ಮ ಮಕ್ಕಳಿಗಾಗಿ ಒಂದಿಷ್ಟು ಆಕಳ ಹಾಲು ಮಾಡ್ತೀವಿ. ಕಷ್ಟ ಅದ, ಮತ್ತು ಒಳ್ಳೆಯ ಫಲ ಬರಬೇಕು ಅಂದರೆ ಸ್ವಲ್ಪ ಕಷ್ಟ ಸಹಿಸಬೇಕಿಲ್ಲೋ. ನೀವು ಕೋಟಿಗಟ್ಟಲೆ ದುಡ್ಡು ಕೊಟ್ಟು ಡಾಕ್ಟರ್ಗೆ ಓದಿಸ್ತೀರಿ, ನಿಮ್ಮ ಮಕ್ಕಳಿಗೆ ಒಳ್ಳೆಯ ಆಕಳ ಹಾಲು ಕುಡಿಸ್ಲಿಕ್ಕಾಗಲ್ಲ.
ಸಿಂಪಲ್, ಸರಳವಾದ ಪ್ರಶ್ನೆ ಹೇಳ್ತೀನಿ ನಾನು. ಸೊ ಹೀಗಾಗಿ ಬಾಯಿಂದ ಮಾತೆಲ್ಲ ಆಡ್ತೀವಿ, ನಡವಳಿಕೆ ಇಲ್ಲ. ಹೀಗಾಗಿ ನಮ್ಮ ರೈತ ಮುಖಂಡರು ಹೇಳಿದಂಗೆ ನಮ್ಮ ನೀರು ಶುದ್ಧವಾಗಿಲ್ಲ. ನೀವೇನಾರ ತಿಳ್ಕೊಂಡಿರ್ಬೋದು ಬಾಟ್ಲಿದಾಗೆ ನೀರು ಚಲೋ ಇರ್ತಾವಂತೇಳಿ. ಬಾಟ್ಲಿದಾಗಿನೋ 10 ಬಾಟ್ಲಿಯಲ್ಲಿ 8 ಬಾಟ್ಲಿ ನಕಲಿ ನೀರವ, ಇದು ಬರೆದಿಟ್ಕೋರಿ. ಹಾಲು 10 ಬಾಟ್ಲಿಯಲ್ಲಿ 8 ಬಾಟ್ಲಿ ನಕಲಿ ಹಾಲಿವೆ. ಸಾಮಾನ್ಯವಾಗಿ ಬಜಾರ್ದಲ್ಲಿ ಅಸಲಿ ಹಾಲು ಸಿಗೋದೇ ಇಲ್ಲ. ಮಿಲ್ಕ್ ಡೈರಿಯಿಂದಲೂ ನಕಲಿ ಹಾಲು ಬರ್ತದೆ. ಮತ್ತು ಯಾರಾದರೂ ಅಲ್ಲಿ ಚಲೋ ಹಾಲು ಬರ್ತದೆ ಅಂತ ತಿಳ್ಕೊಂಡಿದ್ರಂದ್ರೆ ನೀವು ತಪ್ಪು ಕಲ್ಪನೆ. ಯಾಕಂದರೆ ನಮ್ಮಲ್ಲಿ ಆಕಳ ಸಂಖ್ಯೆ, ಹಸುವಿನ ಸಂಖ್ಯೆ, ಎಮ್ಮೆಯ ಸಂಖ್ಯೆ ಕಡಿಮೆ ಆಗಿದೆ. ಮೊದಲು ಇಟ್ಟಿತ್ತಾಟಿಲ್ಲ. ಆದರೆ ನಮಗೆ ಎಷ್ಟು ಬೇಕೋ ಅದರ 4 ಪಟ್ಟು ಬೇಕಂದರೆ ಒಂದೇ ಪಟ್ಟು ಮಾಲ್ ನಮ್ಮಲ್ಲಿ ತಯಾರಾಗುತ್ತೆ. ಆವಾಗ ಅಸಲಿ ಹಾಲು ಸಿಗಂದ್ರೆ ಎಲ್ಲಿ ಸಿಗ್ತದ? 4 ಲೀಟರ್ ಬೇಕಂದ್ರೆ ಒಂದೇ ಲೀಟರ್ ಅಸಲಿ ಹಾಲಿದೆ, ಬಾಕಿ 3 ಲೀಟರ್ ನಕಲಿ ಹಾಲಿದೆ. ಹಾಲು ಸರಿ ಇಲ್ಲ, ಭೂಮಿದಾಗ ವಿಷ ಹಾಕಿ ಮಣ್ಣು ಸರಿ ಇಲ್ಲ, ಆ ಭೂಮಿಯಾಗಿಂದ ಬರ ಅನ್ನನೂ ಸರಿ ಇಲ್ಲ, ಭೂಮಿಯಾಗಿಂದ ಬರ ನೀರು ಸರಿ ಇಲ್ಲ, ತಿನ್ನೋದು ಸರಿ ಇಲ್ಲ, ಕುಡಿಯೋದು ಸರಿ ಇಲ್ಲ, ಗಾಳಿನೂ ಸರಿ ಇಲ್ಲ. ಇದಕ್ಕೆ ನೀವು ಎಷ್ಟೆಷ್ಟು ಒಳ್ಳೆಯದು ಮಾಡ್ಕೋತೀರಿ ನಿಮ್ಮ ಸುತ್ತಮುತ್ತ, ಅಷ್ಟಷ್ಟು ನಿಮ್ಮ ಮನೆ ಮಕ್ಕಳು ದೇವರಂತ ಮಕ್ಕಳಾಗ್ತಾರೆ. ಎಲ್ಲಕ್ಕಿಂತ ದೊಡ್ಡದು ಪರಮಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳು ಈ ಶಾಲೆಗೆ ಬಂದಾಗ ಒಂದು ಮುತ್ತಿನಂಥ ಮಾತನ್ನು ಹೇಳಿದ್ದರು. ಅದನ್ನು ನಿಮ್ಮ ಮುಂದೆ ನಾನು ಹೇಳ್ತೀನಿ. ಜಗತ್ತಿನಲ್ಲಿ ಅತ್ಯಂತ ಬೆಲೆ ಬಾಳುವ ವಸ್ತು ಅಂದರೆ ಒಂದು ಸಂಸ್ಕೃತ ಶ್ಲೋಕ ತಗೊಂಡು ಹೇಳಿದ್ರು ಅವರು, ಅನ್ನ, ನೀರು, ನಾಲಿಗೆ. ಏನೇನು? ಅನ್ನ, ನೀರು, ನಾಲಿಗೆ. ಮೂರ್ಖರು ಕಲ್ಲಿನ ಚೂರನ್ನು ಬೆಲೆ ಬಾಳುವ ವಸ್ತು ಅಂತ ಕರೀತಾರೆ. ನಾವೆಲ್ಲ ಕಿವ್ಯಾಗ ಹಳದಾಗ ಹಾಕ್ತೀವಿ ನೋಡ್ರಿ, ಅವು ತಿಳಿತಿಲ್ಲ, ಮುತ್ತು ರತ್ನ ತಿಳಿತಿಲ್ಲ, ಇವೇ ಬೆಲೆ ಬಾಳುವ ವಸ್ತು ಅಂತ ನಾವು ತಿಳ್ಕೊತೀವಿ. ಇದು ಯಾರು ತಿಳ್ಕೊತಾರಂದ್ರೆ ಮೂರ್ಖರು ತಿಳ್ಕೊತಾರೆ. ನೀವು ಜಗತ್ತನ್ನೇ ಗೆದ್ದಬೇಕು ಅಂತ ನಿಮಗೆ ಇಚ್ಛೆ ಇದೆನಾ? ನಿಮ್ಮ ಬಾಯಿಯಿಂದ ಎಲ್ಲರ ಜೊತೆಗೆ ಒಳ್ಳೆಯ ಮಾತಾಡಿ, ಕೆಟ್ಟದನ್ನು ನೋಡಬೇಡಿ. ಕೆಟ್ಟ ಭಾಗ ಪ್ರತಿಯೊಬ್ಬರಲ್ಲಿ ಇದೆ, ಒಳ್ಳೆಯದು ನೋಡ್ಕೋತ ಹೋಗ್ರಿ. ನಿಮಗೆ ಗೊತ್ತಿಲ್ಲದೇನೆ ನಿಮ್ಮ ಬಳಗ ದೊಡ್ಡದಾಗುತ್ತೆ, ನೀವು ದೇವರಾಗ್ತೀರಿ. ಇದು ನಮ್ಮ ಕಲ್ಯಾಣ ಕರ್ನಾಟಕ ಜನರಿಗೆ ಮೊದಲನೇ ಕಿವಿ ಮಾತು. ಅನ್ನ ಇದೆ, ಹಂಚಿಕೊಂಡು ತಿನ್ನಿ. ಮೊದಲು ಒಳ್ಳೆಯ ಅನ್ನಕ್ಕಾಗಿ ಪ್ರಯತ್ನ ಪಡಿ. ಇದ್ದಿದ್ದರಲ್ಲಿ ಒಂದು ತುತ್ತು ಇನ್ನೊಬ್ಬರಿಗೆ ಕೊಡಿ. ಮನುಷ್ಯರಿಗೆ ಕೊಡ್ಲಿಕ್ಕಾಗಲ್ಲ, ಕಾಗಿ ಕೊಡಿ, ಗುಬ್ಬಿ ಕೊಡಿ. ತುಂಬ ಬಡವರಿದ್ದೀರಾ, ಒಂದಿಷ್ಟು ಸಕ್ಕರೆ ಒಯ್ದು ಕೇಸಿ ದೇವ್ರ ಗುಡಿ ಸುತ್ತಮುತ್ತ ಇದ್ದ ಇರುಗಳಿಗೆ ಹಾಕ್ರಿ, 1000 ಮಂದಿಗೆ ಊಟ ಹಾಕಿದ ಪುಣ್ಯ ಸಿಗ್ತದೆ ನಿಮಗೆ. ಸೊ ಇದು ಅನ್ನ. ನೀರು ಅಷ್ಟೇ ಮಹತ್ವದಿದೆ. ನೀರು ಶುದ್ಧ ಇಲ್ಲ ಅಂದರೆ ಶಾಂತವೀರ್ ಸುಂಕದಂತ ನಮ್ಮಲ್ಲಿದ್ದರು, ಕಲ್ಯಾಣ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿದರು, ಮೂರು ಮೂರು ಕಡೆ. ಅವ್ರು ಹೇಳೋದು ವೈದ್ಯಕೀಯ ದೃಷ್ಟಿಯಿಂದ ಒಂದೇ ಮಾತು, 10ರಲ್ಲಿ 8 ರೋಗಗಳು. 10ರಲ್ಲಿ ಎಷ್ಟು ರೋಗಗಳು? 8 ರೋಗಗಳು ಎದರಿಂದ ಬರ್ತಾವಂದ್ರೆ ನೀರಿನಿಂದ ಬರುತ್ತವೆ. ಅದಕ್ಕೆ ಅವರು ಒಂದೇ ಔಷಧಿ ಹೇಳಿದ್ದರು, ಇದಕ್ಕೆ ನೀರಿನಿಂದ ಬರೋದು, ಬಿಸ್ಲೇರಿ ಬಾಟ್ಲಿಯಿಂದ ರೋಗ ಕಡಿಮೆ ಆಗಂಗಿಲ್ಲ, ಬಾಟ್ಲಿ ಖರೀದಿ ಮಾಡೋದ್ರಿಂದ ಕಡಿಮೆ ಆಗಂಗಿಲ್ಲ. ನಿಮ್ಮ ಮನೆಗೆ ಬೊಗಣಿ ಕೊಡ ಗಿಡ ಅವಿಲ್ಲ, ಅವು ಚೆನ್ನಾಗಿ ಒಂದು ಕೊಡ ನೀರು ಕಾಯಿಸಿದ್ರಪ್ಪ ಅಂದ್ರೆ ಚಾರಣಿ ಆವಿ ಆಗಪ್ಪಲೆ ಬಿಡ್ರಿ ರಾತ್ರಿ, ಮರುದಿನ ಇಡೀ ದಿವಸ ಆ ನೀರು ಕುಡಿರಿ, ಈ 8 ರೋಗಗಳು ನಿಮಗೆ ಬರೋದಿಲ್ಲ. ಅಂದರೆ ನಮ್ಮ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ಅತ್ಯಂತ ಬೆಲೆ ಬಾಳುವ ವಸ್ತು ಅಂದರೆ ಯಾವುದು? ನೀರು. ಇದು ಶುದ್ಧ ಮಾಡಲಿಕ್ಕೆ ನಿಮ್ಮ ಕೈದಾಗ ತಾಕತ್ತಿದೇನ ಇಲ್ಲ? ಆದ ಮಾಡ್ತೀವೇನೋ ಮತ್ತದೇ ಅನ್ನೋದು ಒಂದು, ಮಾಡೋದು ಇನ್ನೊಂದು. ಸೊ ಆತ್ಮವಂಚನೆಯ ಬದುಕಿನಿಂದ ಏನೂ ಮಾಡಲಿಕ್ಕಾಗೋದಿಲ್ಲ. ಆದರೆ ಕೆಲವೊಂದು ನಮ್ಮ ಕಾರ್ಯಕರ್ತರ ನಡುವೆ ವಿಚಾರ ನಡೆದಿದೆ. ಇಲ್ಲಿಯವರೆಗೆ ಹೆಚ್ಚಿನ ಕಾರ್ಯಕ್ರಮಗಳು ನಾವು ಕಲಬುರಗಿಯಿಂದ ಮಾನಿಟರ್ ಮಾಡ್ತಿದ್ದೆವು. ಇನ್ನು ಮುಂದೆ ನಾವು ಪ್ರತಿ ಜಿಲ್ಲಾ ಕೇಂದ್ರದಿಂದ ಕಾರ್ಯಕ್ರಮ ಮಾನಿಟರ್ ಮಾಡ್ತಕ್ಕಂಥ ಒಂದು ಹೊಸ ಪದ್ಧತಿಯನ್ನು ಈ ವರ್ಷದಿಂದ ಜಾರಿಗೆ ತರಬೇಕಂತಿದೆ. ಯಾಕಂದರೆ ಕೆಲವೊಂದು ಕಾರ್ಯಕ್ರಮಗಳಿಗೆ ನಿಮಗೆ ಬರಬೇಕಂದ್ರೆ ತುಂಬ, ಈಗ ಬಳ್ಳಾರಿಯಿಂದ ಬಂದಿದ್ದಾರೆ, ವಿಜಯನಗರ ಜಿಲ್ಲೆಯಿಂದ ಬಂದಿದ್ದಾರೆ. ಅವರು ಇಲ್ಲಿಗೆ ಕಾರ್ಯಕ್ರಮಕ್ಕೆ ಬಂದು ಹೋಗಬೇಕಾದ್ರೆ 700-800 ರೂಪಾಯಿ ಖರ್ಚು ಮಾಡಬೇಕಾಗುತ್ತೆ. ಇದು ವ್ಯವಹಾರಿಕವಾಗಿ ತುಂಬ ಕಷ್ಟ. ಏನೋ ವರ್ಷದಲ್ಲಿ ಒಂದು ಸಲ ಅಂದರೆ ಸರಿ, ದಿನನಿತ್ಯ ಬಾ ಅಂದರೆ ಅವನಿಗೇನು ಗೊತ್ತದ ಮಗ ಕಲಬುರಗಿಯ ಕುಂತನ ಕರಿತಾನ, ನಮ್ಮದೇನು ಹಾಲತ್ತಂತ. ಸೊ ಅದಕ್ಕಾಗಿ ಇನ್ನು ಮುಂದೆ ಹೆಚ್ಚಿನ ಕಾರ್ಯಕ್ರಮ ನಿಮ್ಮ ಜಿಲ್ಲಾ ಕೇಂದ್ರಿತವಾಗಿ ನಿಮ್ಮೆಲ್ಲ ತಾಲೂಕಾ ಶಕ್ತಿಶಾಲಿ ಬೆಳೆಸಬೇಕೆಂಬುದು ಇದು ಮೊಟ್ಟ ಮೊದಲನೆಯ ಗುರಿ ಇದೆ. ಮೂರನೇದು, ಒಳ್ಳೆಯ ಗಾಳಿ, ಒಳ್ಳೆಯ ನೀರು, ಒಳ್ಳೆಯ ಅನ್ನಕ್ಕಾಗಿ ನಾವು ದೊಡ್ಡ ಪ್ರಯತ್ನ ಮಾಡಬೇಕು. ಇದು ಪ್ರಯತ್ನ ಮಾಡಿದಾಗ ಗುಟ್ಕಾ ತಿನ್ನೋದು, ನಶೆ ಮಾಡೋದು, ಮೊಬೈಲ್ ತೊಗೊಂಬೋದು ಇವೆಲ್ಲ ತಾನೇ ಕಡಿಮೆ ಆಗ್ತಾವೆ. ಮನುಷ್ಯನಿಗೆ ಒಳ್ಳೆಯ ಕೆಲಸ ಅಂತಂದ್ರೆ ಕೆಟ್ಟದ್ದು ಮಾಡೋದು ಬಿಡ್ತಾನೋ ಇಲ್ಲೋ?
ತಿಳಿತಿಲ್ಲ. ಹೀಗೆ ಪರೋಕ್ಷವಾಗಿ, ನೇರವಾಗಿ ತಮ್ಮ ನೀ ಕುಡಿತಿ ಬಿಡು ಅಂತಂದ್ರೆ ಅವ ಬಿಡಂಗಿಲ್ಲ, ಉಲ್ಟಾ ದುಶ್ಮನ್ ಆಗ್ತಾನ. ಮೊದಲು ಕದ್ದು ಸೇರ್ತಿದ್ದ, ಈಗ ಎದುರೇ ಸೇರ್ಲಿಕ್ಕೆ ಶುರು ಮಾಡ್ತಾನವ. ಅದರಿಂದ ಉಲ್ಟಾ ಸಂಬಂಧನೇ ಕಡ್ದು ಹೋಗುತ್ತೆ, ಅವಾಗ ರಿಪೇರಿ ಚಾನ್ಸ್ ಇರಂಗಿಲ್ಲ. ಅದಕ್ಕಾಗಿ ಯಾರನ್ನೂ ನೇರವಾಗಿ ಬೈಲಿಕ್ಕೆ ಹೋಗಬೇಡ್ರಿ. ಅನೇಕ ತಂದೆ ತಾಯಿಯಂದರು ಮಕ್ಕಳನ್ನು ಹಾಗೆ ಬೈತಾರೆ, ಬೈದ್ಮೇಲೆ ಅನೇಕ ಮಕ್ಕಳು ಸತ್ತಿದ್ದು ಉಂಟು, ತಿಳಿತಿಲ್ಲ, ರಿವಾಲ್ಟ್ ಆಗಿ. ಅದಕ್ಕಾಗಿ ಬೇರೆ ರೀತಿಯಿಂದ ಹಿಂದಕ್ಕೆ ಇಂದ್ರ, ಚಂದ್ರ, ಮಗನಿಗೆ ರಾಜ, ಕುಮಾರ ಏನೇನೋ ಅಂತ ಕರಿತಿದ್ದರು. ಈಗ ತಾಯಿದವರು ಬಿಟ್ಟರು, ಏನೇನೋ ಹೊಸ ಹೊಸ ಹೆಸರಿಟ್ಟು ಬಿಟ್ಟಾರ. ಆ ಹೊಸ ಹೊಸರ ಇಟ್ಟಿದ್ದಕ್ಕೂ ನಮ್ಮ ಮಕ್ಕಳು ಕೆಡ್ಲತ್ತಾವ. ಸೊ ಹೀಗಾಗಿ ಅನ್ನ, ನೀರು, ಗಾಳಿ ಮತ್ತು ನಮ್ಮ ನಾಲಿಗೆ ಅಂತೂ ಅತ್ಯಂತ ಮಹತ್ವದ ವಸ್ತು ಇದೆ. ಈ ನಾಲಿಗೆ ಸರಿ ಆಯ್ತಪ್ಪ ಅಂದರೆ 90% ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗ್ತಾವೆ. ಅದಕ್ಕಾಗಿ ನಾಲಿಗೆ ಸರಿ ಆಗಬೇಕಾದ್ರೆ ನಮ್ಮ ಅಂತಃಕರಣನ್ನು ಶುದ್ಧ ಆಗಬೇಕಾಗತ್ತೆ. ಸೊ ನಾಲಿಗೆಯಿಂದ ಸಾವಿರ ಸಾವಿರ ಸಮಸ್ಯೆಗಳನ್ನು ದೂರ ಮಾಡಬಹುದು ನಕ್ಕೋತ ಮಾತಾಡಿದರೆ. ನನಗೆ ಅನುಭವ ಇದೆ. ಒಂದು ಸಲ ಒಬ್ಬ ನಮ್ಮ ಗೆಳೆಯ, ಸರ್ ನಿಮ್ಮ ಜೊತೆಗೆ ಅರ್ಜೆಂಟ್ ಕೆಲಸ ಇದೆ, 3 ತಾಸು ಮಾತಾಡೋದ ಅಂತ ಹೇಳಿದ್ರು. ಯಾಕೆ ತುಂಬ್ಕೊಂಡು ಬಂದಿರ್ತಾರೆ ತಲೆಗಂದ್ರೆ ಹೇಳಿಕ್ಕಾಗಂಗಿಲ್ಲ. ಆಯ್ತು ರೀ ಬರ್ರಿ ಅಂತ ಹೇಳಿದೆ. ನಮ್ಮ ದೇವಸ್ಥಾನದಲ್ಲಿ ಬಂದ 5 ನಿಮಿಷದಲ್ಲಿ ಆತ ವಾಪಸ್ ಹೋದ. ಅತ್ತಗದು ಭಾರಿ ತಲೆ ಇಲ್ಲಾಂದ್ರೆ ನಾನು ಸತ್ತು ಹೋಗ್ತೀನಿ, ತಲೆ ಒಡೆದು ಹೋಗ್ತದೆ ಅಂತ ಭಯ ಇರ್ತದೆ ಅವನಿಗೆ. ಆದರೆ ಪ್ರತಿಯೊಂದು ಸಮಸ್ಯೆಗೆ ಒಂದು ಪರಿಹಾರ ಇದ್ದೇ ಇರ್ತದೆ. ಒಂದೊಂದು ಸಲ ನಮಗೂ ತಾಳ್ಮೆ ಅನ್ನೋದು ಇರಬೇಕಾಗತ್ತೆ. ಹೀಗಾಗಿ ಎಲ್ಲವೂ ನಾವೇ ಮಾಡ್ತೀವಿ, ವಿಕಾಸ್ ಅಕಾಡೆಮಿಯಿಂದಲೇ ಆಗುತ್ತೆ, ಕೊತ್ತಲ ಬಸವೇಶ್ವರ ಸಂಸ್ಥೆಯಿಂದಲೇ ಆಗುತ್ತೆ ಅಂತಲ್ಲ. ಇಷ್ಟು ವರ್ಷ ರೇಡಿಯೋ ಮುಖಾಂತರ, ಸಾವಿರಾರು ಕಾರ್ಯಕ್ರಮಗಳ ಮುಖಾಂತರ, ಬಹುದೊಡ್ಡ ಪ್ರದರ್ಶನಿ ಮುಖಾಂತರ, ಟ್ರೈನಿಂಗ್ ಮುಖಾಂತರ ಒಂದು ಪ್ರಯಾಸ ನಡೆದಿದೆ. ಇದನ್ನು ಈ ಕಾಲಮಾನಕ್ಕೆ ತಕ್ಕಂತೆ ಒಂದು ಹೊಸ ರೀತಿಯಿಂದ ಈಗೆಲ್ಲ ಹೊಸ ಸದಸ್ಯರು ಬಂದಿದ್ದಾರೆ, ಅವರ ಮುಖಾಂತರ ಇನ್ನೂ ಪ್ರಭಾವಿಯಾಗಿ ಜಿಲ್ಲೆಗಳನ್ನು ಕೇಂದ್ರ ಮಾಡಿಕೊಂಡು ಹೋಗಬೇಕು. ಇದು ನಮ್ಮ ಇಚ್ಛೆ ಇದೆ. ಅನೇಕರು ಜ್ಞಾನಿಗಳು ಇಲ್ಲಿ ಹೇಳಿಲ್ಲ, ಆದರೆ ಅವರೇನಾದರೂ ಇನ್ನೊಮ್ಮೆ ಈ ಕಾರ್ಯಕ್ರಮ ಮುಗಿದ ಮೇಲೆ ಫೋನ್ನಲ್ಲಿ ಹೇಳಿದ್ರು ನಡೀತದೆ ನಮಗೆ, ನಮ್ಮ ಕಾರ್ಯಕರ್ತರಿಗೆ, ಅಥವಾ ಒಂದು ಕಾಗದದಲ್ಲಿ ಬರ್ಕೊಟ್ರು ನಡೀತದೆ. ಯಾರು ತುಂಬ ಶಾಣ್ಯರಿದ್ದೀರಿ, ಮೊಬೈಲ್ದಾಗೂ ನೀವು ಕಳಿಸ್ಬೋದು. ನೀವು ಮಾತಾಡಿದೆಲ್ಲ ಅಲ್ಲಿ ಟೈಪ್ ಆಗ್ತದೆ, ಆಮೇಲೆ ನಮ್ಮ ಕಡೆ ಕಳಿಸ್ಬಿಡ್ಬೇಕು. ಸೊ ಈ ರೀತಿ ಮಾಡಿದ್ರೆ ನಮಗೆ ಈ ಜನವರಿ ತಿಂಗಳಿಂದ ದಿಟ್ಟವಾದ ಹೆಜ್ಜೆ ಇಡಲಿಕ್ಕೆ ಸಾಧ್ಯವಾಗುತ್ತದೆ. ಮುಂದಿನ ಎರಡು ಪ್ರಮುಖವಾದ ಕಾರ್ಯಕ್ರಮಗಳ ಬಗ್ಗೆ ನಿಮಗೆ ನಾನು ತಿಳಿಸಿದ್ದೇನೆ. ಮೊಟ್ಟ ಮೊದಲನೇದು ಸೇಡಂದಲ್ಲಿ 23ನೇ ತಾರೀಕಿಗೆ ಇಡೀ ದೇಶಕ್ಕೆ ದಿಶೆ ಕೊಡ್ತಕ್ಕಂಥ ಮೊಟ್ಟ ಮೊದಲನೆಯ ಒಂದು ಆನ್ವೀಕ್ಷಿಕ ಅಧ್ಯಯನ ಸಂಸ್ಥೆ ಅನ್ನುವ ಒಂದು ಹೊಸ ಸಂಸ್ಥೆ. ಈ ಶಬ್ದ ಬಹಳ ಕಠಿಣ ಇದೆ, ಅನ್ವೀಕ್ಷಿಕ ಅಂದರೆ. ಅದರ ಅರ್ಥ ಏನಂದರೆ ಅಸಾಧ್ಯವಾದದ್ದನ್ನು ಸಾಧ್ಯ ಮಾಡೋದು. ಈಗ ನಾ ಹೇಳಿದ್ನಲ್ಲ, ಮಾತೊಂದು ಆಡ್ತೀವಿ, ಬೇರೆ ರೀತಿಯಿಂದ ಬದುಕ್ತೀವಿ. ಇದನ್ನೇ ಬದಲಾಯಿಸಬೇಕಾಗುತ್ತೆ. ಇದು ಸರಳ ಕೆಲಸ ಅಲ್ಲ. ಆದರೆ ಇದು ಮಾಡ್ತಕ್ಕಂಥ ಉತ್ತಮ ವ್ಯಕ್ತಿಗಳನ್ನು ತಯಾರು ಮಾಡಲಿಕ್ಕೆ ಈ ಸಂಸ್ಥೆ ಹುಟ್ಟುತ್ತಾ ಇದೆ 23ನೇ ತಾರೀಕು. ಅದೇ ರೀತಿಯಾಗಿ ಒಂದು ಸಲ ಬಸವ ಕಲ್ಯಾಣಕ್ಕೆ 25,000 ಯಾತ್ರಿಗಳು ಬಂದ್ರಂದರೆ ಕೊಪ್ಪಳ, ರಾಯಚೂರು, ಯಾದಗಿರಿ, ಕಲಬುರಗಿ ಮತ್ತು ಬೀದರ್ ಜಿಲ್ಲೆ 5 ಜಿಲ್ಲೆಗಳಲ್ಲಿ ಯಾತ್ರಿಗಳ ಸಂಖ್ಯೆ ಹೆಚ್ಚಾಗುತ್ತದೆ. ಪರ್ಯಟನೆಯಿಂದ ಉದ್ಯೋಗದ ಅವಕಾಶ, ಮತ್ತೊಂದು ಅವಕಾಶ ಬೆಳೀತವೆ. ಬಾಕಿದ್ದು ಪರಿಸರ ವಾತಾವರಣಕ್ಕಾಗಿ ಏನು ನಾನು ಮೊದಲೇ ಹೇಳಿದೆ, ಅನ್ನ, ನೀರು ಮತ್ತು ನಾಲಿಗೆ, ಇವು ಮೂರನ್ನು ಉಟ್ಕೊಂಡು ನಮ್ಮ ಜೀವನದಲ್ಲಿ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಯೋಜನೆ ಮಾಡಿ ನಾವು ಕೆಲಸ ಮಾಡೋಣ. ಯಾರೂ ಇಲ್ಲಂದ್ರೆ ನಾನು ಸ್ವತಃ ಕೊಯಿನ ಮೇಲೆ ತೋ ಅಕೆಲೆ ಮೇ ಗಾನ ಅಂತ ಒಂದು ಹಾಡಿದೆ. 4 ಮಂದಿಗೆ ತೊಗೊಂಡು ಕೆಲಸ ಮಾಡ್ಬೇಕು. ಏನ್ರಿ ನಾ ಹೇಳಿದ್ರೆ ಯಾರೂ ಬರಲ್ಲ, ಯಾರೂ ಬರಲ್ಲ ಅಂದ್ರೆ ನೀವೊಬ್ಬ ಸಾಯಿ ತಿಳಿತಿಲ್ಲ. ಬರೇ ಇನ್ನೊಬ್ಬರ ತಲೆ ಮ್ಯಾಗ ತೆಂಗು ಹೊಡೆದು ನೀನು ಮೈಗಳಾಗಬೇಡ ಅಂತ ನಿಮ್ಮೆಲ್ಲರಲ್ಲಿ.